ಜೈಬಲೋರ್ ಮಂಗನಾಥ್ ಕೈ ಜೈಬಲೋ ನಾರಾಯಣ ಕೈ ಇವತ್ತು ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಕೊತ್ತೂರು ಮಂಗನಾಥ್ ನೇತೃತ್ವದಲ್ಲಿ ಅವರ ಸೂಚನೆ ಮೇರೆಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿ ಅಭ್ಯರ್ಥಿ ಆದಂತಹ ನಾರಾಯಣ ಅವರು ಮತ್ತೆ ಬ್ಲಾಕ್ ಅಧ್ಯಕ್ಷರಾದಂತಹ ನಿಲ್ಗಂಡೇಗೌಡರು ಅಮಾನ ಅವರು ಮತ್ತೆ ಪಕ್ಷದ ಅನೇಕ ವಿಭಾಗಗಳು ಒಬಿಸಿ ಬ್ಲಾಕ್ ಇಂದ ಮಹಿಳಾ ಬ್ಲಾಕ್ಗಳು ಎಲ್ಲಾ ಸಂಘಟನಾ ಸಂಘಟನೆಗಳಿಂದನೂ ಇವತ್ತು ಈ ಮಹಿಳಾ ದಿನಾಚರಣೆ ಹಮ್ಮಿಕೊಂಡಿದ್ದೀವಿ ನಿಮ್ಗೆಲ್ರಿಗೂ ಎಲ್ಲಾ ಮಹಿಳೆಯರಿಗೂ ಎಲ್ರಿಗೂ ಶಿವರಾತ್ರಿ ಹತ್ರ ಶುಭಾಶಯಗಳು ಮತ್ತು ಅಂತಾರಾಷ್ಟ್ರೀಯ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ಅಂತ ಈ ಒಂದು ಮಹಿಳಾ ದಿನಾಚರಣೆ ಏನಪ್ಪ ವಿಶೇಷತೆ ಅಂದ್ರೆ ಬೇರೆ ಯಾವ ಮಾಡೋದಿಲ್ಲ ಇದು ಮಾಡೋ ಮಾತ್ರ ಮಹಿಳಾ ದಿನ ದಿನಾಚರಣೆ ಮಾಡೋದು ಮಾತ್ರ ಒಂದೇ ಒಂದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ ಯಾಕೆಂದ್ರೆ ಮಹಿಳೆಯರು ಯಾವುದ್ರಲ್ಲೂ ಹಬಲೇ ಅಲ್ಲ ಮಹಿಳೆಯರು ಸಬಲೆ ಅವರೇ ಪ್ರಪಂಚಕ್ಕೆ ಮೂಲ ಸೃಷ್ಟಿ ಅವರೇ ಜನ್ಮ ಅವರೇ ಈ ಪ್ರಪಂಚ ನೆಲ್ಲಿ ಅವರೇ ಅಂತ ತೋರಿಸೋ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ ಬೇಕಾದ್ರೆ ನೀವೆಲ್ಲಾದ್ರೂ ನೋಡಿ ಯಾವ್ದು ಯಾದ ಇಲ್ಲಾದ್ರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಾಗ್ಲಿ ಮುಲ್ಬಾಲಲ್ಲಿ ಬೇರೆ ಪಕ್ಷದವರು ಈ ಒಂದು ಈ ಒಂದು ಕಾರ್ಯಕ್ರಮ ಅವರಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರೂ ಕಲ್ಸಿ ಸುಮಾರು ಇಂದು ಎರಡು ಮೂರು ದಿನದ ಪಾಪ ಅವರು ಆರು ಇದಕ್ಕೆ ಒಂದು ವಿಶೇಷ ಕಾಳಜಿ ವಹಿಸಿ ನಮ್ಮ ಸುಮಾರು ಸಂಘ ಸಂಸ್ಥೆಗಳಲ್ಲಿ ಗ್ರಾಮ ಪಂಚಾಯಿತಿ ಅನೇಕ ಸಂಘ ಸಂಸ್ಥೆಗಳ ಮುಖಂಡರು ಎಲ್ಲಾ ಮಹಿಳೆಯರಿಗೂ ಸುಮಾರು ಅವರ ಅವ್ರ ಕೊನೆಗೆ ಆಗಿ ಒಂದು ಸೀರೆ ಅರ್ಚ ಕುಂ ಕೊಡಬೇಕು ಈ ಶಿವರಾಜ ಶಿವರಾತ್ರಿ ಶುಭಾಶಯಗಳು ಹೇಳಬೇಕು ಅವರ ನಿಮ್ಮ ಆಶೀರ್ವಾದ ಪಡೆಯಬೇಕು ಅಂತ ತುಂಬಾ ಕಾಳಜಿಯಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತ ಬಯಸ್ತಾ ನಿಮ್ಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಯಾಕಂದ್ರೆ ಈಶ್ವರ ಅಂದ್ರೆ ವರ ವರ ಕೂಡ ದೇವ ದೇವರು ಈಗ ಇವತ್ತು ಶಿವರಾತ್ರಿ ದಿನ ಈ ಒಂದು ಹಬ್ಬ ಈ ಒಂದು ಮಹಿಳಾ ದಿನ ಬಂದಿರೋದು ನಮ್ಗೆಲ್ರಿಗೂ ಒಳ್ಳೇದು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಅಂತ ಹೇಳ್ತಾ ಎಲ್ಲಿ ನಾನು ಮಾತನ್ನು ಮುಗಿಸ್ತೀನಿ